Shiggavi ತಾಲೂಕಿಗೆ ಹೆಮ್ಮೆ ಆಗುವಂತೆ ಇತಿಹಾಸ ಪ್ರಸಿದ್ಧ ಶ್ರೀ ಮೈಲಾರ ಲಿಂಗೇಶ್ವರ ದೇವಾಲಯವನ್ನು ಸುಮಾರು 14 ವರ್ಷಗಳಿಂದ ಪುನರ್ ನಿರ್ಮಾಣ ಮಾಡಲಾಗಿದೆ. ಈ ಕಾರ್ಯ ಇತಿಹಾಸ ಪುಟ ಸೇರಲಿದೆ ಎಂದು ಶಾಸಕ ಯಾಸೀರ್ ಅಹಮದ್ ಖಾನ್ ಪಠಾಣ್ ಹೇಳಿದರು.
ಆ 25 ಲಕ್ಷ ರೂಪಾಯಿದಲ್ಲಿ ಆ ಮೈಲಾರ ಲಿಂಗೇಶ್ವರ ಸನ್ನಿಧಿಗೆ ನಾನು ಕೂಡ ಆ ಭಕ್ತರ ಸಾಲಿನಲ್ಲಿ ನಾನು ಕೂಡ ಸೇರ್ತೀನಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಈ ಭಕ್ತ, ಈ ಮೈಲಾರ ಲಿಂಗಪ್ಪನ ಭಕ್ತ, ಈ ಏಳುಕೋಟೆಪ್ಪನ ಭಕ್ತ ನಿಮ್ಮ ಜೊತೆಗೆ ಯಾವತ್ತೂ ಇದ್ದಾನೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಶಿಗ್ಗಾವಿ ಪಟ್ಟಣದ ಮೈಲಾರ ಲಿಂಗೇಶ್ವರ ಶಿಲಾಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ಕಳಸಾರೋಹಣ ಹಾಗೂ ನೂತನ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮದ ನಾಲ್ಕನೆಯ ದಿನದ ಧರ್ಮಸಭೆಯಲ್ಲಿ ಅವರು ಮಾತನಾಡಿದರು. ಎಲ್ಲ ಕಾಲದಲ್ಲೂ ಒಳ್ಳೆಯವರು ಮತ್ತು ಕೆಟ್ಟವರಿದ್ದರು. ಒಳ್ಳೆಯವರಿಗೆ ಒಳ್ಳೆಯದೇ ಆಗುತ್ತದೆ, ಕೆಟ್ಟವರಿಗೆ ಕೆಟ್ಟದ್ದೇ ಆಗುತ್ತದೆ. ನಮ್ಮ ಪುರಾಣ ವೇದಗಳಲ್ಲಿ ಹೇಳಿರುವ ಸಂಸ್ಕಾರ ಹಾಗೂ ಸಂಸ್ಕೃತಿಗಳ ಪಾಠಗಳು ಬೇರೆಲ್ಲೂ ಸಿಗುವುದಿಲ್ಲ. ಇಂತಹ ಧರ್ಮಸಭೆಯಲ್ಲಿ ಭಾಗಿಯಾಗಿ ಪುನೀತರಾಗುತ್ತಿರುವುದು ನಮಗೆ ಸಿಕ್ಕ ಪುಣ್ಯವೆಂದರು. ಅಲ್ಲದೆ ಶಾಸಕರ ಅನುದಾನದಿಂದ 25 ಲಕ್ಷ ರೂಪಾಯಿಗಳನ್ನು ದೇವಸ್ಥಾನದ ಅಭಿವೃದ್ಧಿಗೆ ನೀಡಲಾಗುವುದು ಎಂದು ಘೋಷಿಸಿದರು.
200 ವರ್ಷದ ಹಿಂದಿನ ದೇವಸ್ಥಾನ 14 ವರ್ಷಗಳಿಂದ ರಚನೆ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲೂ ಕೂಡ ನಾನು ಕೂಡ ಶಾಸಕನಾಗಿ ಆಯ್ಕೆಯಾಗಿದ್ದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಆ ಮೈಲಾರ ಲಿಂಗೇಶ್ವರನ ಆಶೀರ್ವಾದ ನನ್ನ ಮೇಲೆ ಇದೆ ಅನ್ನೋಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇತಿಹಾಸ ನೀವು ನೋಡಿದಾಗ ಯಾವತ್ತೂ ಕೂಡ ನೀವು ಪುರಾಣಗಳನ್ನು ನೋಡ್ರಿ, ರಾಮಾಯಣ, ಮಹಾಭಾರತ, ಈ ಮೈಲಾರ ಲಿಂಗೇಶ್ವರರ ಇತಿಹಾಸ ನೋಡಿದಾಗೂ ಕೂಡ ಇಲ್ಲೂ ಒಂದು ಇತಿಹಾಸ ಇದೆ.
ಎಲ್ಲರಿಗೆ ಕೈ ಕಾಲು ಮುಗಿದ್ವಿ. ಅದು ಟೈಮ್ ಹಂಗೆ ಬಂತು. ಏನಾರ ಆಗಲಿಪ್ಪ, ಇದನ್ನ ಮುಗಿಸ್ಬೇಕು, ಬಿಡಬಾರ್ದು. ನಮ್ಮೂರಾಗ ನಡ ಊರಾಗೈತಿ ಗುಡಿ, ಏನು ಮಾಡಬೇಕು ಅಂತ ಎಲ್ಲ ಕಡೆಗೆ ಹೋದ್ವಿ, ಅಡ್ಡಾಡ್ತಿದ್ವಿ. ಆ ಟೈಮ್ನಾಗ ಇದಕ್ಕಿಂತ ಪೂರ್ವದಲ್ಲಿ ಏನಾಗ್ಬಿಡ್ತು, ಅರ್ಧಕ್ಕೆ ನಿಂತಾವಾಗ ಅದ್ರಾಗ ಹೋಗಾಕ ಹೆದರಿಕೆ ಬಂತು. ಆ ಥರ ಆಗಿಬಿಡ್ತು ಎಲ್ಲ ಗಾದ.
ಇನ್ನು ಇದೇ ವೇಳೆ SF Manakatti ಕೂಡ ಮಾತನಾಡಿದರು. ಜತೆಗೆ ಶಂಭುಲಿಂಗ ಪಟ್ಟಾಧ್ಯಕ್ಷರು ಹೋತನಹಳ್ಳಿ ಶ್ರೀ ಕ್ಷೇತ್ರ ಮೈಲಾರದ ರಮೇಶ ಸ್ವಾಮಿ ಗೋನಾಳ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಪ್ರಭಯ್ಯ ಶಾಸ್ತ್ರಿ ಹಿರೇಮಠ ಮತ್ತು ಸಂಗಡಿಗರಿಂದ ಪ್ರವಚನ ನೆರವೇರಿತು. ಇನ್ನು ಸುಜನಿ ನಾಟ್ಯಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಗಮನ ಸೆಳೆದವು. Suresh Eligar, 9 Live News, Shiggavi.